ಅಣ್ಣ.
ಹೇಳಪ್ಪ.
ಅದೇ ಲೆಟ್ರ್ ನೋಡಿದ್ರಣ್ಣ, ಅವ್ರು ಕೊಟ್ಟು ಜಸ್ಟಿಫಿಕೇಶನ್ ಕೊಟ್ಟಿದ್ರು.
ಹಾಂ, ಕೊಟ್ಟವನಲ್ಲ ಅವ್ನು ಕಮಿಷ್ನರು.
ಹಾಂ, ಕಳ್ಳನ ಇವನೇ ಹೋಗಿ ಮೀಟ್ ಮಾಡಿ ಎಲ್ಲ ತೊಗೊಂಡು ಬಂದಂಗೆ ಕೊಟ್ಟಿದ್ದಾನೆ.
ಹಾಂ, ನೀವು ಆಯ್ತು ಹೇಳ್ರಿ, ನೀವು ಈ ಥರ ನಮ್ಗೆ ಕನಿಷ್ಠ ಸೌಜನ್ಯಕ್ಕೂ ನಮಗೆ ಡೇಟು ಅಧ್ಯಕ್ಷರ ಗಮನ, ಅಧ್ಯಕ್ಷ ಫಸ್ಟ್ ನಮ್ಮ ಹತ್ರ ಡೇಟ್ ತಗೊಳ್ದಿರ ನೀವು ನಮ್ಮ ನಮ್ಮನ್ನು ಮೀರಿ ನೀವು ಹೋಗಿ ಇದು ಮಾಡಿದ್ದೀರಾ.
ಹ್ಞೂ, ತಿಳಿಸಿಲ್ಲ. ಹ್ಞೂ ಹ್ಞೂ
ಇದು ವಿರುದ್ಧವಾಗಿ ನೀವು ಯಾವುದಕ್ಕೆ ಸಹಕಾರ ಕೊಡ್ತಾ ಇಲ್ಲ, ಅದಕ್ಕೆ ನಿಮ್ಮ ವಿರುದ್ಧವಾಗಿ ನಾವು ಧರಣಿ ಮಾಡ್ತೀವಿ.
ಹ್ಞೂ ಹ್ಞೂ
ಆರನೇ ತಾರೀಕು ಏಳನೇ ತಾರೀಕು ಮಿನಿಸ್ಟ್ರ್ ಬಂದಿದ್ದ ದಿವಸನೇ ಅಲ್ಲೇ ಮಾಡ್ತೀರಾ? ಎಲ್ಲಿ ಮಾಡೋ ಪ್ರೋಗ್ರಾಮ್ ಇರೋ?
ಇವರು ಅದಿನ್ನ ಅದನ್ನೆಲ್ಲ ಇನ್ನೂ ಮಾಡಿಲ್ಲ ಶೆಡ್ಯೂಲ್. ಎಲ್ಲಿಂದ ಪ್ರೋಗ್ರಾಮ್ ಮಾಡ್ಕೊತಾರೆ ಏನೋ ಅದನ್ನು ಇನ್ನೂ ಮಾಡಿಲ್ಲ.
ಹಾಂ, ಈಗ ನೀವು ನೋಡಿಕೊಂಡು ನಾಳೆ ಮಾತಾಡಿಕೊಂಡು ನಗರಸಭೆ ಮುಂದೆನೇ ಧರಣಿ ಕೂರೋದು ಇನ್ನೊಂದು ಮಾಡಿ ಅಷ್ಟೇ.
ಹ್ಞೂ
ಧಿಕ್ಕಾರ ಹತ್ತಕ್ಕೆ ಹೋಗಿದೆ ಅಷ್ಟೇ.
ಸರಿನಾ ಸರಿನಾ.
ಹಾಂ, ನೀವು ಶಾಸಕರಿಗೆ ಧಿಕ್ಕಾರ, ಆಡಳಿತಕ್ಕೆ ಧಿಕ್ಕಾರ, ಕಮಿಷನರ್ಗೆ ಧಿಕ್ಕಾರ, ನಮ್ಗೆ ಯಾವುದೇ ರೀತಿ ಗೌರವ ಕೊಡ್ದಿರಾ ಇವ್ರ ಇಷ್ಟಾನುಸಾರ ನಮಗೆ ಏನು ಏಕೆ ಏನೋ ಅವರೇ ಪರಮಾಧಿಕಾರ ಅಂಥೇಳಿ ಹ್ಞೂ ಕನಿಷ್ಠ ಚುನಾಯಿತ ಇದಕ್ಕೆ ಒಬ್ಬ ಅಧ್ಯಕ್ಷರಿಗೆ ಗೌರವ ಕೊಡ್ದಿರಾ, ಹಾಂ ಇವ್ರು ಕೈ ಬ ಕೈಗೊಂಬೆಗಳಂತ ಮಾಡ್ತಾ ಇದ್ದಾರೆ ಅಂತ ಕೂತ್ಕೊಳ್ಳಿ, ಧರಣಿ ಮಾಡ್ರಿ ಅವತ್ತು ಒಂದಿನ.
ಹ್ಞೂ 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 ಹಾಂ ಎಲ್ಲ ಹಾಂ ಹಾಂ ಸರಿನಾ ಸರಿ.
ಅವತ್ತು ನನ್ನ ಪ್ರಕಾರ ಅವತ್ತೇ ಮಾಡೋದು ವಾಸಿನ ಅಂತ.
ಹಾಂ, ಅವತ್ತೇನೆ ಅವ್ರು ಬಂದಿದ ತಕ್ಷಣ.
ಬಂದಿತ್ತಲ್ಲ, ಬಂದಿದ ತಕ್ಷಣ ಅಲ್ಲ, ಲೆಟ್ರ್ ಕೊಟ್ಬಿಟ್ಟು ಅವ್ರು ಧರಣಿ ಮಾಡ್ತೀವಿ ಅಂದರೆ ಮುನ್ಸಿಪಾಲ್ಟಿ ಹತ್ರ ನೀವು ಧರಣಿ ಮಾಡಿ, ಅವರೆಲ್ಲರೂ ಪ್ರೋಗ್ರಾಮ್ ಮಾಡ್ಕೊಳ್ಳಿ.
ಹ್ಞೂ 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 ಸರಿನಾ, ಆಯ್ತು, ಎಲ್ರಿಗೂ ಹೇಳ್ತೀನಿ.
ಹಾಂ, ನೀವು ಇವತ್ತು ನಾಳೆ ನಾಳೆ ಎಷ್ಟು ಎರಡನೇ ತಾರೀಕಲ್ಲ, ನಾಳೆ ನಾಳದ್ದು ರಜಾ.
ನಾಳೆ ರಜೆ ಇದೆ. ಹ್ಞೂ ಹ್ಞೂ
ನಾಲ್ಕನೇ ತಾರೀಕು ಲೆಟ್ರ್ ಕೊಟ್ಬಿಟ್ಟು ಐದನೇ ತಾರೀಕು ಆರನೇ ತಾರೀಕು ಆರನೇ ತಾರೀಕು ಧರಣಿ ಕೂತ್ಕೊಳ್ರಿ ಅಷ್ಟು. ಅಧ್ಯಕ್ಷರು ಎಲ್ಲರೂ ನಮ್ಮ ಸದಸ್ಯರೆಲ್ಲ ನೀವು ಮಾತಾಡ್ಕೊಳ್ಳಿ ಫಸ್ಟ್.
ಹ್ಞೂ ಹ್ಞೂ
ಈಗ ರಂಜಾನ್ ಮುಗಿಸ್ಲಿ ನಾಳೆ,
ಹಾಂ ಸರಿ.
ನಾಳಿದ್ದು ಮಾತಾಡಿಕೊಂಡು, ನಾಳಿದ್ದು ರಜೆ ಇದೆ,
ಹ್ಞೂ ಹ್ಞೂ ಹ್ಞೂ
ಬುಧವಾರ ಮಾತಾಡಿಕೊಂಡು ಯಾವತ್ತು ಪ್ರೋಗ್ರಾಮ್? ಶನಿವಾರ ತಾನೇ?
ಶನಿವಾರ ಇರೋದು, ಶನಿವಾರ ಇರೋದು.
ಹಾಂ ಹಾಂ ಶನಿವಾರಕ್ಕೆ ಧರಣಿ ಕೂತ್ಕೊಳ್ಳಿ, ಇಲ್ಲಾಂದರೆ ಅವತ್ತೇ ಹಿಂದಿನ ದಿವಸನೇ ಕೂತ್ಕೊಳ್ಳಿ.
ಹ್ಞೂ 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 ಸರಿ ಅಣ್ಣ, ಆಯಿತು.
ಹಾಂ, ಬಾಯ್ಕಾಟ್ ಮಾಡಿರಿ, ಯಾರೂ ಹೋಗ್ಲೇಬೇಡ್ರಿ ಪ್ರೋಗ್ರಾಮ್ಗೆ.
ಓಕೆನಾ, ಓಕೆ.
ಹಾಂ, ಹೋಗ್ಲೇಬೇಡ್ರಿ.
ರಿಸೀವ್ ಮಾಡಿ.
ಆಮೇಲೆ ನೆಕ್ಸ್ಟು ಕೌನ್ಸಿಲ್ ಮೀಟಿಂಗ್ ಕರೆದಾಗ ಬರೀ ನೀವೇ ಜಾಡ್ಸ್ರಿ ಇವನಿಗೆ, ಕಮಿಷ್ನರ್ಗೆ ಎಲ್ಲರಿಗೂ, ಯಾವುದೋ ನಮ್ಮ ಮಾತು ಕೇಳ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಕೆಲಸಗಳು ಇವ್ನಿಗೆ ಮಾಡೋಕ್ಕೆ ಯೋಗ್ಯತೆ ಇದ್ದಾರೆ ಬಿಟ್ಟು ಹೋಗ್ರಿ ಅಂತ ಅವ್ರ ಮೇಲೆ ಅವ್ರ ವಿರುದ್ಧವಾಗಿ ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅವ್ರ ಅವ್ರ ಪರವಾಗಿ ಸಪೋರ್ಟ್ ಮಾಡೋಕ್ಕೆ ಬರ್ತಾರ ನೋಡಿ.
ಅಷ್ಟೇ ಅಷ್ಟೇ.
ನಮ್ಮವರೇ ಪೂರ್ತಿ ವಿರುದ್ಧವಾಗಿ ಮಾತಾಡ್ರಿ. ಅಧ್ಯಕ್ಷರಿಂದ ಹಿಡಿದು ಇವ್ರು ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ, ಇವರು ಇವ್ರ ಬಗ್ಗೆ ಇವರು ನಮಗೆ ಗೌರವ ಕೊಡ್ತಾ ಇಲ್ಲ, ಇವರು ಏನು ಕೆಲಸ ಮಾಡ್ತಾ ಇಲ್ಲ, ಸದಸ್ಯರ ಪರಿಸ್ಥಿತಿಯನ್ನು ನಮ್ಮ ಅಧ್ಯಕ್ಷರಿಗೆ ನಮ್ಗೆ ಇದಿಲ್ಲ, ಅದರಿಂದ ನಾವು ಮತ್ತೆ ಅಂತೇಳಿ ಇವ್ರ ಬಗ್ಗೆ ದೂರು ಕೊಡ್ತಾ ಇರಬೇಕು ಅಷ್ಟೇ.
ಹ್ಞೂ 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 ಹಾಂ
ಡಿ ಎಮ್ ಎಗೆ ಇವ್ರಿಗೆ ಹೋಗಿ ದೂರು ಕೊಡ್ತಾ ಇರಬೇಕು.
ಹಾಂ
ಆ ಎಮ್ಮ ಬೇವರ್ಸಿ ಮುಂಡೆ ಅವಳು ಯಾರು ಡಿ ಎಮ್ ಎ ಅವಳು ಕೇಳ್ತಾಳೆ ಬಿಡ್ತಾಳೆ, ನೀವು ಕೊಡೋದು ಕೊಡ್ತಾ ಇರ್ಬೇಕು ಅಷ್ಟೇ.
ಸರಿ. ಇದು ಲೆಟರ್ ರಿಸೀವ್ ಮಾಡ್ಕೊಳ್ಳೋದು ಬೇಡಣ್ಣ ಇದು?
ಹ್ಞೂ, ನೀವು ರಿಸೀವ್ ರಿಸೀವ್ ಏನು ಕೊಡ್ತಾರ ಬಂದು?
ಹಾಂ, ಅದೇ ಅದಕ್ಕೆ ನಾವು ಕೊಟ್ಟಿರೋದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾನೆ.
ಹಾಂ, ಎಲ್ಲಿ ಲೆಟ್ರ್ ಯಾರಿಗೆ ಬಂದು ಕೊಟ್ಟ?
ಅಲ್ಲಿ ಮನೆಗೆ ಬಂದು ತೊಗೊಂಬಂದಿದ್ದೆ, ಇನ್ನೂ ರಿಸೀವ್ ಮಾಡ್ಕೊಳ್ಳಿಲ್ಲ, ಹಂಗೆ ಇಟ್ಟೆ. ಹ್ಞೂ
ಅದೇ ತಗೊಳ್ತಿರೋ, ರಜಾ ಇದೆ ಅಂತೇಳಿ, ರಜಾ ಇದೆ ಅಂತೇಳಿ ಬುಧವಾರ ತಂದು ಕೊಡಲಿ ಅವನು, ತಂದು ಕೊಟ್ಮೇಲೆ ಆಮೇಲೆ ಇದು ಕೊಡ್ರಿ.
ಹ್ಞೂ ಹ್ಞೂ ಸರಿ. ಹ್ಞೂ ಓಕೆ ಓಕೆ
ರಜೆ ದಿವಸ ನೀವೇ ತಗೊಳ್ತೀರಾ?
ಸರಿ ಆಯ್ತು
ಬಿಡಬೇಡ್ರಿ, ಇನ್ನು ಎಲ್ಲದಕ್ಕೂ ವಿರೋಧ ಮಾಡಿರಿ. ನೀವು ನಾನು ಇಷ್ಟೇ ಹೇಳೋದು, ಎಸ್ಟಿಮೇಟ್ ಕೈಗೆ ತಗೊಳ್ರಿ, ಕಾಂಟ್ರಾಕ್ಟ್ರುಗಳು ಎಲ್ಲರೂ ಹುಚ್ಚಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಅಣ್ಣ. ಓಕೆ.
ಓಕೆ.
ಹ್ಞೂ.